ಹಾಗಾಗಿ ನೀವು ಯಲ್ಲಮ್ಮ ಗುಡ್ಡಕ್ಕೆ ಬಂದೇವಿ. ಮುಖ್ಯಮಂತ್ರಿ ಅವ್ರಿಗೆ ಏನು ಹೇಳ್ತಾರೆ ಕೇಳ್ರಿ.
ಕ್ಲಾಪ್ಸ್ ಹೊಡ್ರಿ ಸುಮ್ಮನೆ.
ಯಾಕೆ ನೋಡ್ರಿ, ಕ್ಲ್ಯಾಪ್ಸ್ ಹೊಡಿ ಅಂದ್ರೆ ಕೇಕೆ ಹೊಡಿತಾರೆ.
ಕಳ್ಕೊಂಡ ಮ್ಯಾಗ ಜೀವನ ಕಣ್ಣೀರ ಪಾಲ.
ನೋಡ್ರಿ, ನಾವು ಗುಡ್ಡಕ್ಕೆ ಬಂದಿದ್ದು ರಂಗನ ಗೊತ್ತಾಗೈತಂತ.
ನಮಗೆಲ್ಲ ಗೊತ್ತಾಗೋಯ್ತು.
ರಂಗಣ್ಣ, ನಿಂಗೆ ಗೊತ್ತಾರ ಯಾರಿಗೆ ಹೇಳಕ್ ಹೋಗ್ಬೇಡ. ಯಾರಿಗೆ ಹೇಳ್ಬೇಡ ಅಂದ್ರೆ ಇಂಗ್ಲೀಷ್ ಸಿಟ್ಟಾಗ್ಯಾವ ನೋಡ್ರಿ.
ನಿನ್ನ ಅಕ್ಕನ್ ಕುರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಆಗಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್
ಇರ್ಲಿ ಅಣ್ಣ, ಸಮಾಧಾನ ಮಾಡ್ಕೊ. ನಾ ಇವತ್ತು ಗುಡ್ಡಕ್ಕೆ ಬಂದೆ ಅನ್ನೋ ಬದ್ಲಿ ತುಮಕೂರು ಬಂದೆ ಅಂದ ನಮ್ಮ ದೋಸ್ತ.
ನಮ್ ದೇಶ ರೀ.
ಹಿಂದೆ ನಮ್ಮ ದೋಸ್ತ ಬಾಯ್ ಮಾಡತ್ತಿದ್ದ. ಅದಕ್ಕೆ ಉಪ್ಪಿ ಸರ್ ಏನು ಹೇಳಿದ್ರ ನೋಡ್ರಿ.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ನಾ ಗುಡ್ಡಕ್ಕೆ ಬಂದ ದೇವ್ರು ನೋಡೋದಕ್ಕಿಂತ ಈ ಹಕ್ಕಿ ನೋಡಿದ ಹೆಚ್ಚಾತ್ರಿ. ಆದ್ರೆ ಹಕ್ಕಿ ನಮಗೊಂದು ಸಿಗ್ಲಿಲ್ರಿ. ಹಂಗಂದಿದ್ದಕ್ಕೆ ರಂಗಣ್ಣ, ನಿಮ್ಮನ್ನ ಯಾರು ನಿಂದ್ರಂದಾರ ಅಂತಂದ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ರಂಗಣ್ಣ, ಯಾರೂ ತಡೆದಿಲ್ಲ, ನಾವು ಸುಮ್ಮನೆ ನಿಂದಿರ್ಬೇಕಂತೇಳಿ ನಿಂತೇವಿ. ನೋಡಿ ಗೈಸ್, ಎಲ್ಲ ಗುಡದಲ್ಲಿ ಕ್ಯೂ ಹಚ್ಕೊಂಡು ದರ್ಶನಕ್ಕೆ ಹೋಗ್ಬೇಕು. ಜನರು ನೋಡಿ ಎಷ್ಟು ಕ್ಯೂ ಹಚ್ಚಿದಾರಂತ. ಇದೆ ನೋಡಿ ಗೈಸ್, ಪರಶುರಾಮನ ಗುಡಿ.
ಪ್ರೀತಿ ಅಂತ ಬೇಡಿದರುನು.
ಹಂಗ ಮುಂದೆ ಬಂದ್ಯಾ, ಮುಂದೆ ಬರೋಕ ಸ್ಟಾರ್ ಕಂಪ್ನಿ ಓನರ್ ಸಿಕ್ಕರ. ಅಣ್ಣ, ಕಣ್ಣು ದಾನ ಮಾಡೋದು ಬೇಡಪ್ಪ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ರಂಗಣ್ಣ, ನಿನಗೆ ಅರ್ಥ ಆಗ್ಲಿಕ್ಕೆ ನಾವೇನು ಮಾಡೋಣ?
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ರಂಗಣ್ಣ, ನಾವು ಅರ್ಥ ಆಗೋದು ಬೇಡ, ನಾವು ನಿನಗೆ ಹೇಳೋದು ಬೇಡ. ನಮ್ಮ ದೋಸ್ತಗ ಮೋದಿ ಅವ್ರು ಫೋನ್ ಮಾಡ್ಯಾರ, ಕೈ ಮ್ಯಾಗ ಮಾಡಂದೆ. ಅದಕ್ಕೆ ನಮ್ಮ ದೋಸ್ತ ಕೈ ಮ್ಯಾಗ ಮಾಡಿದ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ರಂಗಣ್ಣ, ನಮ್ದು ಇರಲಿ, ನಿಂದು ನೋಡ್ಕೋರಪ್ಪ ಮೊದಲು.
ಹಾಂ, ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
ನಿನ್ನ ಮುಹೂರ್ತ ನೋಡು ರಂಗಣ್ಣ, ನಮ್ದೇನು ನೋಡ್ತಿ? ರಂಗಣ್ಣ ಹಂಗಂದಿದ್ದಕ್ಕ ಅಕ್ಕ ಕ್ಯಾಕೆ ಹೊಡೋದ್ ನೋಡ್ರಿ.
ತಪ್ಪಿಗೆ ಗೆಳತಿ.
Full video UK driver YouTube ಚಾನಲಲ್ಲಿ ನೋಡ್ರಿ, ಇನ್ನೂ ಫುಲ್ ಗಿಚ್ಚೈತಿ ವಿಡಿಯೋ. ನಾವು ಗುಡ್ಡದಾಗ ಅಡ್ಡಾಡೋದಕ್ಕೆ ರಂಗಣ್ಣ ನಮಗೆ ಹಿಂಗಂದ.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲೂ. I tell you honestly ಹೇಳ್ತೀನಿ, I am deeply distressed. ಈ
ರಂಗಣ್ಣ, ಲಜ್ಜೆ ಕಟ್ಟವ್ರಲ್ಲ, ಮೂರು ಬಿಟ್ಟವ್ರ. ಏನಿವಾಗ?
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
ಇರ್ಲಿ ಬಿಡು ರಂಗಣ್ಣ, ಯಾಕೆ ಎಷ್ಟು ತಲೆ ಅಂತಿ? ನಮ್ದು ಜಾತ್ರೆ ಮಾಡಕ್ ಬಿಡಪ್ಪ. ರಂಗಣ್ಣಂಗೆ ಹಂಗೆ ಹೇಳಿ ನಾವು ಹೊಂಟೇವ್ರಿ ಹಾ ಮಾಡ್ಸಾಕ.
ನಾ ಸುಮ್ಮ ಇದ್ದಷ್ಟ ನಿನಗ ಪಾಡ, ತಿಂಡಿಗೆ ಬಿದ್ರ ನಾ ನಿಮ್ಮ ಡ್ಯಾಡ.
ಈ ಪಿಕರ್ ಇಲ್ಲೇ ಗುಡ್ಡದಾಗ ನೋಡ್ರಿ ಹೇಳ್ರಿ ನೀವು. ಅಲ್ಲೇ ನಮ್ಮ ಅಭಿಮಾನಿಗಳು ನನಗೆ ಸನ್ಮಾನ ಮಾಡ್ಬೇಕಂತ ಮಾಲೆ ತಂದಿದ್ರ. ಅವ್ರು ತಂದ ಮಾಲೆ ಅವ್ರಿಗೆ ಹಾಕಿ ಸನ್ಮಾನ ಮಾಡಿದೆ. ಮತ್ತು ಮುಂದೆ ಏನಾತಂತಂದ ಫುಲ್ ವಿಡಿಯೋ ಯೂಟ್ಯೂಬ್ ಚಾನಲಲ್ಲಿ ನೋಡ್ರಿ.